ಹೋಗಿದ್ದೆ, ಅವರು ಏನು ಹೇಳೋದು ಕೇಳಿದೆ.
ಅದೇ ವರದಿ ಕಳ್ಸಕ್ಕೆ ಹೇಳ್ಬೇಕು ಅವ್ರಿಗೆ. ಎಲ್ಲಿದ್ದಾರೆ?
ದಯವಿಟ್ಟು ಮಾಡಿಸ್ತೀನಿ.
ಏನೋ ಮಾಡಿರಂತೆ.
ಅದು ನೋಡಿ.
ನೀವೇ ಯಾರನ್ನಾರು ಕಾಂಟ್ರಾಕ್ಟ್ ಕೊಟ್ರೆ?
ಕೊಡ್ತಾ ಇಲ್ಲ ರೇಷನ್ ಕಾರ್ಡ್.
ಅಕ್ರಮ ಸಕ್ರಮ ದುಡ್ಡು ಬರೋಕೆ ಬರೀ 7.5. ನೀವು ಅವ್ರಿಗೆ ಎಲ್ಲ ರೇಷನ್ ಕೊಡದಿದ್ರೆ ಹಂಗೆ?
ಅಲ್ಲಿಂದ ಪರ್ಮಿಷನ್ ಬಂದರೆ ಮಾಡುವ.
ಹಾಂ.
DC office ಕಳಿಸಿದ್ದೀವಿ ಲಿಸ್ಟ್, ಅಲ್ಲಿಂದ ಪರ್ಮಿಷನ್ ಬಂದರೆ ರಿವೋಕ್ ಮಾಡಕ್ಕೆ ಬಂದಿಲ್ಲ.
ಹಾಸ್ಟೆಲ್ ಹತ್ರ ಇದಾರೆ ಅವರು.
ಬರುತ್ತೆ, ಅದು ಗೌರ್ಮೆಂಟಿಂದಾನೇ ಆದೇಶ ಬರಬೇಕು.
ಬರುತ್ತೆ, ಮಾಡ್ಕೊಡಿ.
ಓಪನ್ ಆಗ್ಬೇಕು.
ಅವ್ರ ಫೋನ್ ನಂಬರ್ ತಗೋ.
ಫೋನ್ ನಂಬರ್ ಬರ್ಕೊಡಿ. ಮೀಟಿಂಗ್ ಹೋದಾಗ ಮಾಡಿ ಮಾತಾಡ್ತಾರೆ.
ಇನ್ಶಿಯಲ್ ಮಾಡಿ ಕಳಿಸಿ ಮೇಡಮ್, ಅಲ್ಲಿ ಮಾಡ್ತಾರೆ. ತಗೊಂಡೋಗಲ್ಲ, ಟಪಾಲಿ ಕೊಡೋ.
ಅಲ್ಲೇ ಬರ್ದು ಕೊಡ್ತಾರೆ.
ಏನು ಏನು ಮಾಸ್ಟರ್ ಅಲ್ಲೇ ಬಂದಿದೆ. ಟಾರ್ಗೆಟ್ ಕಡಿಮೆ ಮಾಡೋರೆ, ಏನು ಮಾಡೋದೋ ಗೊತ್ತಿಲ್ಲ. ಹಂಗ ಈ ಬೈಲಿ ಇಲ್ಲಿ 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 ಅವರು ಒಂದೇ ಬಾಗಿರು, ಒಂದೇ ಬಾಗಿರು. ಬರೀ ಮೇಲ್ನಳ್ಳಿಗೆ ಕೊಡ್ತಿದ್ರ, ಮಸಾಲೆ ಕೊಡ್ಲಿಕ್ಕೆ ಕೊಟ್ಟಿಲ್ಲ. ಅಡಿಷನಲ್ ಒಂದು ಕೊಟ್ಟು.
3 ವರ್ಷದಿಂದ ಸರ್.
ಮಾಡ್ಸಿದ್ದೀರಾ?
ಎಷ್ಟು ಪರ್ಸೆಂಟ್ ಇದೆ?
75%.
25?
ಏ, ಒಬ್ಬೊಬ್ರನ್ನೇ ಬಿಡಿ. ಎಲ್ಲೋದ್ರು ನಮ್ಮ ಪೊಲೀಸ್ ಅಕ್ಕ? ಒಬ್ಬೊಬ್ರನ್ನೇ ಬಿಡಿಸೆ ತಾಯಿ. ಹಿಂಗ್ ದೊಂಬಿ ಮಾಡಿದ್ರೆ ಯಾರ್ದು ಬಗೆಹರಿಲ್ಲ. ಇಲ್ಲೇ ಮಾಡ್ತಿದ್ರಲ್ಲ ಅಣ್ಣ, ಇಲ್ಲಿ ಬೆಳಗ್ಗೆ ಅಣ್ಣ ಗುರುವೇ ಸೆಲೆಕ್ಟ್ ಮಾಡಿದ್ದೀನಿ.
ವೈಯಕ್ತಿಕ ಕೊಡ್ತಾ ಇದ್ದೀನಿ, ಬರ್ತಾರೆ ಅವರೆಲ್ಲ.
ಹ್ಞೂ ಕಣಲ್ಲಿ ಮಾಡಿಸ್ತೀನಿ.
ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಿ ಹೊಸದು ಮಾಡಿಸ್ಬೇಕಾಗಿತ್ತು ರೇಷನ್ ಕಾರ್ಡು. ತೆಗೆದ್ರೆ ಮತ್ತೆ ಹೊಸ ಅರ್ಜಿ ಹಾಕಿದ್ರೆ ಸುಮ್ಮನೆ.
ವೇಸ್ಟ್, ಅದು ಸಿಗಲ್ಲ.
ಆಸ್ಪತ್ರೆಗೂ ಏನಾರ ಬೇಕು ಅಂದ್ರೆ ಆಗಲ್ಲ.
ಸದ್ಯಕ್ಕೆ ಹೊಸದನ್ನು ಬಿಟ್ಟಿಲ್ಲ ರೇಷನ್ ಕಾರ್ಡ್, ಎಲೆಕ್ಷನ್ ಮುಗಿಬೇಕು.
ಹೆಲ್ತ್ ಪರ್ಪಸ್
ಇವತ್ತು ಬಿಟ್ಟಿದ್ರು, ಅದಕ್ಕೆ ನಿಮ್ಗೆ ಇವ್ರಿಗೆ
ಅರ್ಜಿ ಹಾಕೊಳಕ್ ಬಿಟ್ಟಿದ್ದಾರೆ ಮೇಡಮ್, ಅರ್ಜಿ ಹಾಕೊಳಕ್ ಬಿಟ್ಟಿದ್ದಾರೆ. ಅದು ಮೆಡಿಕಲ್ ಕೇಸ್, ಎಮರ್ಜೆನ್ಸಿ ಕೇಸ್ ಮಾತ್ರ.
ಆನ್ಲೈನ್ ಆನ್ ಆಗಿ ಇದಾಗಬೇಕಲ್ಲ.
ಅವರು ಡಿಲೀಟ್ ಮಾಡಿದ್ರೆ ನಾನು ಹಾಕ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾವು
ಈಗ ಡಿಲೀಟ್ ಮಾಡ್ಬೇಕಪ್ಪ. ಅವ್ರ ಒಪಿನಿಯನ್ ತಗೊಂಡು ಮಾಡ್ಬಿಡು. ಅದ್ರ ಅವರಿಗೆ ಬೇಕು ಅಂದ್ಮೇಲೆ ನಿಮ್ಗೇನು? ಸರಿ.
ಅದೇ ಅರ್ಜಿ ಹಾಕಿದ್ವಿ.
ಯಾವ್ದಕ್ಕೆ?
ಮಂಡಲಲ್ಲಿ ವಿಶ್ವಕರ್ಮದ್ದು ಸರ್.
ಹಾಂ, ವಿಶ್ವಕರ್ಮದೆಲ್ಲ ಬಾ ಇಲ್ಲಿ, ಇಲ್ಲಿ ಬಾ. ಎಷ್ಟಿದಾವೆ?
ಕಾರ್ಡು ನಮ್ಮೂರಲ್ಲಿ 390 ಇದೆ. ಆಮೇಲೆ ಗೌರ್ಮೆಂಟ್ ಬರೀ
ಖಾತೆ ಆಗ್ಬೇಕು. ಅವಾಗ್ಲಿಂದ ಹೇಳಿದೆ, 2 ತಿಂಗಳಿಂದ ಕೊಟ್ಟಿದ್ದೀನಿ.
ಅವರು ನಾವು ಒಂದೇ ನಾನೇ ಹೇಳಿ ಹಾಕ್ಸಿದ್ದು ಅವ್ರಿಗೂ.
ನೀನು ಹಾಕ್ಸಿದ್ಯಾ, ಒಳ್ಳೇದು ಮಾಡಿದ್ಯಾ ಅವ್ನು.
ಮನೆ ಮೇಲೆಲ್ಲ ಬೀಳ್ತಾ ಸರ್, ತುಂಬಾ ಬಿದ್ದು ಸೀಟ್ ಎಲ್ಲ ಮೊನ್ನೆ ದಿನ
ಕೊಂಬೆ ಬಿದ್ರು ಮನೆಗೆ.
ಬಂದು ನೋಡಿ ಸರ್, ಮೊನ್ನೆಲ್ಲ ಫೋಟೋ ತಕೊಂಡು ಹೋಗಿದ್ದಾರೆ.
5 ನಿಮಿಷ ಬಂದು.
ಆಫೀಸಲ್ಲಿ ಕೊಡಿ, ಅವ್ರು ಸ್ಕ್ಯಾನ್ ಮಾಡಿ ಕಳಿಸ್ತಾರೆ. ಸರ್ವೆ ಲೆಟರ್ ಮಾಡ್ತಾರೆ.
ಆಕಾಶದಾರಿನ ಇದು?
ಆಕಾಶದಾರಿ ಏನು ಗೊತ್ತಿಲ್ಲ.
ಬೇಡ, ನಾನು ಏನ್? ಹಾ?
ಇದನ್ನು ಕೊಟ್ಟಿದ್ದ ಅರ್ಜಿ ಕೊಟ್ಟಿದ್ದು ಸೈನ್ ಮಾಡಿ.
ಯಾವುದಕ್ಕೆ?
ಹೊಲ ಹೊಲ.
ಹೊಲದ್ದ? ಏನು ಹೊಲದ್ದು ಏನು ಹೇಳು, ಏನಾಗೈತೆ?
ಏನಾಗೈತಮ್ಮ, ಏನಾಗಿದೆ?
ಭೌತಿಕ ಖಾತೆನಾ? ಹ್ಞೂ, ಈಗ ಕೊಡ್ತೀವಿ ತಡಿ. ಲೋ, ನಿನ್ ಗೊತ್ತೇನಪ್ಪ, ಮಕ್ಕ ನೋಡಿದ್ಯೇನೆ? ನೀನು ರೆಕಾರ್ಡ್ ಮಾಡಿದ್ಯಾ? ನೀನು ಯಾರ ಕೈಲಿ ಮಾಡಿಸಿದ್ಯಾ ನೋಡು. ಹಾಂ, ನೀನು ಆಯಮ್ಮ ಪರಿಚಯ ನಿನಗಿಲ್ಲ, ಹೆಂಗ್ ರೆಕಾರ್ಡ್ ಮಾಡಿದೆ? ಆಗ್ಲಿ, ಕೊಡು ಮೇಡಮ್, ಕೊಡು ಮೇಡಮ್, ಅದು ಕೊಡಪ್ಪ. ಅಜ್ಜಿದು ಗೌರಮ್ಮ ಅಂತ. ಯಾಕೆ ನಾಗಭೂಷಣ್ ಏನು ಹೆಸರಿಲ್ಲಪ್ಪ? ಇದಕ್ಕೆ ಯಾರು ಕಮಿಟಿ ಮಾಡೋದಪ್ಪ? ರವಿ ನೋಡ್ತಾ ಇರ್ಬೇಕು ನೀನು ಏನೇನು ಮಾಡ್ತಿರ್ತೀವಿ ನಾವು ಅಲ್ಲಿ. ಪುಟ್ಟರಾಜು, ಪುಟ್ಟರಾಜು, ಯಾವ್ದಾರು ಒಂದು ಲೋನ್ಗಿಂದ ಅರ್ಜಿ ಹಾಕು, ಕೊಡಿಸ್ತೀನಿ. ಅರ್ಜಿ ಹಾಕ್ಬೇಕು ಆನ್ಲೈನಲ್ಲಿ. ಈಗೆಲ್ಲ ಮೊದ್ಲಂಗೆ ಹಂಗೆ ಅರ್ಜಿ ಕೊಡೋಂಗಿಲ್ಲ, ಆನ್ಲೈನಲ್ಲಿ ಅರ್ಜಿ ಹಾಕ್ಸು, ಕೊಡಿಸ್ತೀನಿ. ನೋಡಿ ಇಲ್ಲಿ ಅಕ್ಕ ಹಾಕೋರು ಸೀಮೆಸಿಗ ಹೋಣ.
ಏನಾರು ಮಾಡಿ.
ಯಾವ್ದಕ್ಕೆ ಹಾಕಿದ್ಯಾ?
ಗಂಗಾ ಕಲ್ಯಾಣ ಸರ್.
4-5 ವರ್ಷದಲ್ಲಿ ಅರ್ಜಿ ಹಾಕಿರಲಿಲ್ಲ, ಇವಾಗೆ ಹಾಕಿ.
ಇವಾಗ ಹಾಕಿರೋದಿತ್ತು ಸರ್, ಸುಮಾರು 4 ವರ್ಷದಿಂದ ಹಾಕಿ ಹಾಕಿ ಸೋತು.
ಯಾಕೆ?
ನೀವಾರು ಮಾಡ್ತೀರ ಅನ್ನೋ
ನೋಡೋಣ ತಡಿ, ವಿಚಾರಿಸ್ತೀನಿ.
ಆಯ್ತು ಸರ್.
ತಡ್ರಿ ಪನ್ನಾಗ್.
ಇದೆ ಸರ್.
ಮೋಟಿ ಹೇಳಿದ?
ನಾವೇ ನೋಡ್ಕೊಂಡು.
ಸರಿ ಸರಿ ಸರಿಮ್ಮ, ನಾನು ಮಾಡಿಸ್ಕೊಡ್ತೀನಿ ತಡಿ, ಖಂಡಿತ.
ಮತ್ತೆ
ಬರಲಿ, ಈಗ ಮಾಡ್ತೀವಿ, ಈಗ ಮಾಡ್ಬೇಕದು, ಕೂತ್ಕೋಬೇಕು. ನಾಳೆ ನಾಡಿದ್ದು ಕೂತ್ಕೋತೀನಿ. ಹ್ಞೂ ಸರಿ.
ಸರಿ ಸರ್.
ಒಳ್ಳೇದಮ್ಮ. ಬಲ್ಲಪ್ನಟ್ಟಿದ್ದು ಇವತ್ತು ಅಪ್ರೂವಲ್. ಹಳ್ಳದಲ್ಲಿ ನೀರೈತೆ,
ಇನ್ನೊಂದು ವಾರ ಬಿಟ್ಟು ನೀರೇ ಇರಲ್ಲ.
ನೀರೇ ಇರಲ್ಲ.
ಪೂರ್ತಿ ಖಾಲಿ ಮಾಡಿಬಿಟ್ಟವ್ರೆ.
ನೆಕ್ಸ್ಟ್ ಟೈಮಿಗೆ ಸೀಸ್ ಮಾಡು ಅಷ್ಟೇ. ಆಯ್ತು, ಓಕೆ.
ಆ ಥರ
ದಾರಿದ ಆಯ್ತಂತಲ್ಲ ಈಗ.
ದಾರಿದ್ ಮಾಡಿದ್ದಾರೆ ಸರ್.
ಮತ್ತೆ ಸರಿ, ಸೈಡ್ ಒಂದಾಗುತ್ತೆ.
ದಾರಿದ್ ಮಾಡಿದ್ದಾರೆ.
ಹೇಳಿದ್ನಲ್ಲ ಸರ್,
ಅದು ಬದಲಾಗಿದೆ ಮೇಡಮ್. ನೀವು ರೆಸಲ್ಯೂಷನ್ ಮಾಡಿಕೊಡು ಪಂಚಾಯತ್. ಕೊಡೋದು ಕಾಪಿ ಕೊಡಿ. ಏನಕ್ಕೆ ರೇಷನ್ ಕಾರ್ಡ್ ಅಂತ ನೋಡು, ಯಾವ್ಯಾವ್ದು ಪೆನ್ಷನ್ ಬರ್ತಾ ಇಲ್ಲ ಅಂತ, ಕಾರ್ಡ್ ಇಲ್ಲ ಅಂತ.
ಹಾಕಿಲ್ಲ ನಮ್ಗೆ.
ಏನ್ಮಾ ಯಾವ್ದು? ರಾಮಚಂದ್ರನಿಗೆ ಹೇಳಿರಲ್ಲ, ಅಲ್ಲಿ ಹೇಳಿದ್ರು, ನಾನು ಮಾತಾಡ್ತೀನಿ. ಕಾಲೇಜ್ ಮತ್ತು ಹಿರಿಯ ಪ್ರಾಥಮಿಕ ಆವರಣದಲ್ಲಿ
ಇಲ್ಲಿಂದ ಒಂದು ಲೆಟರ್ ಇವಾಗ ಮಾಡಿದ್ದು.
ಹಲೋ ಮಂಜುನಾಥ್, ಅವು ಮನೇಲಿ ರಾತ್ರಿ ಹೊತ್ತು ಕುಡಿಯೋಕೆ ಶುರು ಆಗವ್ರೆ. ಇನ್ನೆಲ್ಲೆಲ್ಲಿ ಕುಡಿಸ್ತೀರ, ದೇವಸ್ಥಾನದ ಆವರಣಕ್ಕೆ ತರ್ತೀರೇನೋ ಗೊತ್ತಿಲ್ಲ ನೀವು. ಹಾಂ, ಅದೇ ಅಧಿಕೃತ ಅಲ್ವಾ ಮೇಡಮ್? ಬಿಲ್ಲು ಈಗ ಬಿಲ್ ಯಾರಿಗೋ ಮಾಡಿದ್ದಾರೆ. ಅದು ಅವ್ರಿಗೆ ಅಧಿಕೃತ.
ಮಾಡ್ಯಾವ್ರೆ ಸರ್, ಇಲ್ಲಿ ಮಾಡ್ಯಾರ ಇವರು. RI report ಹಾಕ್ಯಾರೆ ಸರ್.
ಏನು?
ಇವ್ರು ಮಾಡ
ಇಂದ ಶುರು ಮಾಡ್ತೀವಿ. ಈ ಸೋಮವಾರ ಆಗಲ್ಲ, ಮುಂದಿನ ಡೇಟ್ಗೆ ಹಾಕ್ತೀವಿ. ಎಲ್ಲರನ್ನು ಕುಂಡ್ಸ್ಕೊಂಡು ಡೇಟ್ ಯಾವ್ಯಾವಾಗ ಮಾಡೋದು ಅಂತ ಅವಾಗ ತೊಗೊಂಡು ಒಂದೊಂದೇ ಸರ್ವೆ ನಂಬರು ಏರಿಯಾ ವೈಸು ಮಾಡ್ಕೊಂಬರ್ತೀವಿ, ಯಾವ್ಯಾವ ಕ್ಲಿಯರ್ ಆಗ್ತಾವೆಲ್ಲ. ಆಯಿತಾ? ಸರಿ ಅಣ್ಣ. ಆಗೈತೆ, ಕಮಿಟಿ ಆಗೈತೆ, ಈಗ ಮೊನ್ನೆ ಮಾಡಿದ್ದಾರೆ. ಹಾಂ, ಬರಲಿ, ಸಮಿತಿ ಬಂದ ತಕ್ಷಣ. ಗಗಣ, ಈಗ ಸಿಗ್ತೀನಿ, ಈಗ ಒಂದು ಸ್ವಲ್ಪ ಕೊಡ್ರಿ ಈಗಲೇ. ಎಲ್ಲವ್ರು ನಾಗಭೂಷಣ ಇದ್ರೆ ಕೊಟ್ಟು ಕಳ್ಸಿ. ಹೋಗು ಇಲ್ಲ.
ಬೇರೆ ಬೇರೆ ಬೇರೆ.
ಸರಿ, ಲಾಸ್ಟ್ ಕೇಸ್ ಏಮಂಡಿ ಬರ್ತೀನಿ ಇಲ್ಲೇ ಅಂದ್ರು ಮೇಡಮ್.
ನೀವೇ ಹೋಗಿ ಬಂದ್ಬಿಡಿ, ಹೆಂಗಿರು ತುಮಕೂರು.
ಹಕ್ಕುಪತ್ರ ರೆಡಿ ಮಾಡಿಕೊಟ್ರೆ ನಾನು ಒಟ್ಟಿಗೆ ಮನೆ ಹಾಕ್ಸ್ಕೊಡ್ತೀನಿ ಅವ್ರಿಗೆ.
ಒಂದು ರೌಂಡ್ ಹೋಗ್ಬೋದು.
ಹಕ್ಕುಪತ್ರ ಅದ್ಲು ಬದಲಾಗಿದೆ ಮೇಡಮ್ ಅವು ಈಗ. ಹ್ಞೂ ಮೇಡಮ್, ಆಗಿದೆ.
ಹೆಸರನ್ನ
ಅವ್ರಿಗೆ ಮನೆ ಹಾಕ್ಸ್ಕೊಟ್ಬಿಡೋಣ, ಹೋಲ್ಸೇಲ್ ಆಗಿ ಒಂದೇ ಸತಿ ಕಟ್ಬಿಡೋಣ ಮೇಡಮ್.
ಹೋಗಕ್ಕೆ ಅವ್ರು ರೆಡಿ ಇದ್ದಾರೆ, ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ?
ಮೇಡಮ್, ನಾವು ನಿಮ್ದೆಲ್ಲ ತಡ್ರಯ್ಯ, ನಿಮ್ದೇನು ಸಮಸ್ಯೆ ಇಲ್ಲ. ಜಾಗ ಹಂಗಾಗಿ ಜಾಗ ಹಳ್ಳಿಗಾದರೆ 30-40 ಕೊಡ್ಬೋದಂತೆ, ಟೌನ್ ಅಂದರೆ 20-30ಗೇನೋ ಇದೆಯಂತೆ. ಹಂಗಾಗಿ ಅದನ್ನು ಫಸ್ಟ್ ಅದನ್ನು ಕ್ರಾಸ್ ಚೆಕ್ ಮಾಡ್ಕೋಬೇಕು.
30-40ಗೆ ಅಂತ ಅವರು ಪ್ಲಾನ್ ಎಲ್ಲ
ಸರ್ ಹೇಳಿ.